ಬೆಂಗಳೂರು: ಟ್ರಾಫಿಕ್ನಲ್ಲಿ ಆಂಬ್ಯುಲೆನ್ಸ್‌ಗಳು ಸಿಕ್ಕಿಹಾಕಿಕೊಂಡು ಹೆಚ್ಚಿನ ಜನರು ಪ್ರಾಣ ಕಳೆದುಕೊಳ್ಳಲು ಬಯಸುವುದಿಲ್ಲ. ನಗರ ಪೊಲೀಸರು ಅಂತಹ ವಾಹನಗಳಿಗಾಗಿ ವಿಶೇಷ ಅಪ್ಲಿಕೇಶನ್ ಅನ್ನು ಬಿಡುಗಡೆ ಮಾಡಲು ಯೋಜಿಸುತ್ತಿದ್ದಾರೆ. ಪ್ರಸ್ತಾವಿತ ಅಪ್ಲಿಕೇಶನ್ ಹೊರತಂದಾಗ, ನಿರ್ಣಾಯಕ ರೋಗಿಗಳೊಂದಿಗೆ ಆಂಬ್ಯುಲೆನ್ಸ್‌ಗಳು ಸಮಯಕ್ಕೆ ಆಸ್ಪತ್ರೆಗಳನ್ನು ತಲುಪಲು ಸಹಾಯ ಮಾಡುತ್ತದೆ ಏಕೆಂದರೆ ಅವುಗಳು ಟ್ರಾಫಿಕ್ ಸಿಗ್ನಲ್ಗಳೊಂದಿಗೆ ಸಿಂಕ್ರೊನೈಸ್ಡ್ ಆಗುತ್ತವೆ. ಜಂಟಿ ಪೊಲೀಸ್ ಕಮಿಷನರ್ (ಸಂಚಾರ) ಎಂಎನ್ ಅನುಚೇತ್ TOI ಗೆ ಹೇಳಿದರು: "ನಾವು ಆಂಬ್ಯುಲೆನ್ಸ್ಗಳಿಗಾಗಿ ಅಪ್ಲಿಕೇಶನ್ ಅನ್ನು ಅಭಿವೃದ್ಧಿಪಡಿಸುತ್ತಿದ್ದೇವೆ. ಅಪ್ಲಿಕೇಶನ್ ಅನ್ನು ಬಳಸಿಕೊಂಡು, ಆಂಬ್ಯುಲೆನ್ಸ್ನ ಪ್ರಾರಂಭ ಮತ್ತು ಅಂತಿಮ ಬಿಂದುಗಳನ್ನು ಒಳಗೊಂಡಂತೆ ಅದರ ಮಾರ್ಗವನ್ನು ನಾವು ತಿಳಿದುಕೊಳ್ಳುತ್ತೇವೆ. ಆಂಬ್ಯುಲೆನ್ಸ್ ಟ್ರಾಫಿಕ್ ದಟ್ಟಣೆಯಲ್ಲಿ ಸಿಲುಕಿಕೊಂಡಿದೆಯೇ ಎಂದು ನಾವು ತಿಳಿದುಕೊಳ್ಳುತ್ತೇವೆ ಮತ್ತು ಅದನ್ನು ಸರಿಪಡಿಸಲು ತಕ್ಷಣ ಕ್ರಮಗಳನ್ನು ಪ್ರಾರಂಭಿಸುತ್ತೇವೆ. ನಗರದಲ್ಲಿ ಸುಮಾರು 2,000 ಆಂಬ್ಯುಲೆನ್ಸ್‌ಗಳು ಕಾರ್ಯನಿರ್ವಹಿಸುತ್ತಿವೆ. ಕಿರಿದಾದ ರಸ್ತೆಗಳಲ್ಲಿ ವಾಹನಗಳು ಜಾಗಕ್ಕಾಗಿ ನೂಕುನುಗ್ಗಲು ಉಂಟಾದಾಗ ಮತ್ತು ರೋಗಿಗಳು ಗೋಲ್ಡನ್ ಪ್ರಯೋಜನವನ್ನು ಕಳೆದುಕೊಳ್ಳುವಾಗ ಅವರ ಚಲನವಲನವನ್ನು ಪೀಕ್ ಅವರ್ ಒಂದು ಸವಾಲಾಗಿ ಪರಿಣಮಿಸುತ್ತದೆ. 22 ಟ್ರಾನ್ಸ್ ಪ್ಲಾಂಟ್ಗಳಿಗಾಗಿ ಹಸಿರು ಕಾರಿಡಾರ್ಗಳು 22 ಡಿಟಿ ಸಂಚಾರ ಪೊಲೀಸರು ಕಳೆದ ವರ್ಷ ಅಂಗಾಂಗ ಕಸಿ ಮತ್ತು ರೋಗಿಗಳನ್ನು ಸ್ಥಳಾಂತರಿಸಲು 3 ಹಸಿರು ಕಾರಿಡಾರ್ಗಳನ್ನು ಸ್ಥಾಪಿಸಿದರು. ಹೃದಯ, ಯಕೃತ್ತು, ಶ್ವಾಸಕೋಶಗಳು ಮತ್ತು ರೋಗಿಗಳಂತಹ ಅಂಗಾಂಗಗಳನ್ನು ಕಸಿ ಮಾಡಲು ಒಂದು ಆಸ್ಪತ್ರೆಯಿಂದ ಮತ್ತೊಂದು ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಅವರು ವರ್ಷದಲ್ಲಿ 37,716 ಆಂಬ್ಯುಲೆನ್ಸ್ ಟ್ರಿಪ್ಗಳನ್ನು ಸಹ ಸುಗಮಗೊಳಿಸಿದ್ದಾರೆ. ಸಂಚಾರ ಪೊಲೀಸರ ಪ್ರಕಾರ, ಬೆಂಗಳೂರು ದೇಶದ ಪ್ರಮುಖ ನಗರಗಳಲ್ಲಿ ಒಂದಾಗಿದೆ, ಹಲವಾರು ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ಹೊಂದಿದೆ. ನಗರದಲ್ಲಿ ಹಲವಾರು ಹೃದಯ ಕಸಿಗಳನ್ನು ನಡೆಸಲಾಗುತ್ತದೆ. ದಾನಿ ಆಸ್ಪತ್ರೆಯಿಂದ ಸ್ವೀಕರಿಸುವವರ ಆಸ್ಪತ್ರೆಗೆ ಹೃದಯ ಸಾಗಿಸಲು ಅಗತ್ಯವಿರುವ ಅವಧಿಯು ತುಂಬಾ ಚಿಕ್ಕದಾಗಿದೆ ಮತ್ತು ತಕ್ಷಣದ ಸಾರಿಗೆ ಅಗತ್ಯವಿರುತ್ತದೆ. 112 ಅನ್ನು ಡಯಲ್ ಮಾಡುವ ಮೂಲಕ ಮೂಲ ಮತ್ತು ಗಮ್ಯಸ್ಥಾನದ ವಿವರಗಳನ್ನು ಒದಗಿಸಿದರೆ ಟ್ರಾಫಿಕ್.
ಗಾಯಗೊಂಡ ಒಂದು ಗಂಟೆಯೊಳಗೆ ವೈದ್ಯಕೀಯ ಚಿಕಿತ್ಸೆ ನೀಡಲಾಗುತ್ತದೆ. ಆದಾಗ್ಯೂ, ಆ್ಯಪ್ ಆಂಬ್ಯುಲೆನ್ಸ್ ಅನ್ನು ಅದರ ಜಿಪಿಎಸ್ ನಿರ್ದೇಶಾಂಕಗಳ ಮೂಲಕ ಟ್ರ್ಯಾಕ್ ಮಾಡುತ್ತದೆ ಮತ್ತು ಚಾಲಕ ವಿವರಗಳನ್ನು ಸಹ ಹೊಂದಿರುವುದರಿಂದ ಅಪ್ಲಿಕೇಶನ್ ಭಾಗಶಃ ಗೇಮ್ ಚೇಂಜರ್ ಆಗಿರುತ್ತದೆ. ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಅಳವಡಿಸಲಾಗಿರುವ ಸಂವೇದಕಗಳು 200 ಮೀಟರ್ ದೂರದಿಂದ ಆಂಬ್ಯುಲೆನ್ಸ್ಗಳನ್ನು ಪತ್ತೆಹಚ್ಚಲು ಮತ್ತು ತಿರುಗಿಸಲು ಸಾಧ್ಯವಾಗುವುದರಿಂದ ಅಡಾಪ್ಟಿವ್ ಟ್ರಾಫಿಕ್ ಕಂಟ್ರೋಲ್ ಸಿಗ್ನಲ್ಗಳು ಎಟಿಸಿಎಸ್ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದ ನಂತರ ಆಂಬ್ಯುಲೆನ್ಸ್ಗಳು ಹೆಚ್ಚಿನ ಗಮನವನ್ನು ಪಡೆಯುತ್ತವೆ. ಆಂಬ್ಯುಲೆನ್ಸ್ಗಳ ಅಡೆತಡೆಯಿಲ್ಲದ ಸಂಚಾರವನ್ನು ಪೊಲೀಸರು ಖಚಿತಪಡಿಸುತ್ತಾರೆ. ಮೇ 30ರಂದು ಆಂಬ್ಯುಲೆನ್ಸ್ ಅಶೋಕ್ ನಗರದ ಚಿನ್ಮಯ್ ಆಸ್ಪತ್ರೆಯಿಂದ ಫೋರ್ಟಿಸ್ ಆಸ್ಪತ್ರೆಗೆ ಹೃದಯವನ್ನು ಸಾಗಿಸಿತು. ಬನ್ನೇರುಘಟ್ಟ ರಸ್ತೆ ಮತ್ತು 14 ಕಿಲೋಮೀಟರ್ ದೂರವನ್ನು ಕೆಲವೇ ನಿಮಿಷಗಳಲ್ಲಿ ಕ್ರಮಿಸಲಾಯಿತು. ಸೇಂಟ್ ಜಾನ್ ಆಸ್ಪತ್ರೆಯಿಂದ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದವರೆಗೆ 40 ಕಿಲೋಮೀಟರ್ ಉದ್ದದ ದೂರವನ್ನು 42 ನಿಮಿಷಗಳಲ್ಲಿ ಕ್ರಮಿಸಲಾಯಿತು. ಆಗಸ್ಟ್ 27ರಂದು ಆಂಬ್ಯುಲೆನ್ಸ್ನ ಹೃದಯ ಮತ್ತು ಸಣ್ಣ ಕರುಳನ್ನು ಹೊತ್ತಲಾಯಿತು. ದೀಪಗಳ ಹಸಿರು. ಈ ಎರಡು ಉಪಕ್ರಮಗಳೊಂದಿಗೆ ಆಂಬ್ಯುಲೆನ್ಸ್ನ ಟ್ರಾಫಿಕ್ನಲ್ಲಿ ಸಿಲುಕಿಕೊಳ್ಳುವ ನಿದರ್ಶನಗಳು ಕಡಿಮೆಯಾಗುತ್ತದೆ ಎಂದು ನಾವು ಭಾವಿಸುತ್ತೇವೆ ಎಂದು ಅನುಚೇತ್ ಹೇಳಿದರು. ಅಪ್ಲಿಕೇಶನ್ ಪರೀಕ್ಷಾ ಹಂತದಲ್ಲಿದೆ. ಚಿಕ್ಕಬಳ್ಳಾಪುರ, ರಾಮನಗರ, ಕೋಲಾರದಂತಹ ಅಕ್ಕಪಕ್ಕದ ಜಿಲ್ಲೆಗಳಿಂದ ಕರೆತರುವ ರೋಗಿಗಳಿಗೆ ಸಮಯಕ್ಕೆ ಸರಿಯಾಗಿ ಆಂಬ್ಯುಲೆನ್ಸ್ಗಳು ಆಸ್ಪತ್ರೆಗೆ ಬರಲಾಗದೆ ಪ್ರಾಣ ಕಳೆದುಕೊಂಡ ಘಟನೆಗಳು ನಡೆದಿದೆ.